ರಾಜ್ ಕುಟುಂಬದ ಮೂರನೇ ತಲೆಮಾರು ಈಗ ಚಿತ್ರರಂಗಕ್ಕೆ ಕಾಲಿಟ್ಟಿದೆ. ಅದರಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಮಗ ಈಗ ಅವರ ಮೊದಲನೇ ಸಿನಿಮಾ ಬಿಡುಗಡೆಗೆ ದಿನಾಂಕ ಗೊತ್ತಾಗಿದೆ. ಮೊದಲ ಮಗ ವಿನಯ್ ರಾಜ್ಕುಮಾರ್ ಈಗಾಗಲೇ ಸಿನಿಮಾ ರಂಗದಲ್ಲಿ ಒಂದು ಮಟ್ಟಿನ ಯಶಸ್ಸನ್ನು ಕೂಡ ಪಡೆದುಕೊಂಡಿದ್ದಾರೆ. ಈಗ ಯುವ ರಾಜ್ಕುಮಾರ್ ಅವರ ಯುವ ಸಿನಿಮಾ ಮಾರ್ಚ್ 29ರಂದು ಬಿಡುಗಡೆಯಾಗ್ತಾ ಇದೆ. ಯುವ ರಾಜ್ಕುಮಾರ್ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ. ಅವರ ಧ್ವನಿ ರಾಜ್ಕುಮಾರ್ ಥರ ಇದೆ, ನಟನೆ, ನೃತ್ಯ ಪುನೀತ್ ರಾಜ್ಕುಮಾರ್ ಥರ ಇದೆ ಅಂತ ಜನ ಹೇಳ್ಕೊಳ್ತಿದ್ದಾರೆ. ಸಿನಿಮಾ ಬಿಡುಗಡೆಯಾದ ನಂತರ ಅವರ ಗೆಲುವು ಯಾವ ರೀತಿ ಇರುತ್ತೆ, ಸಿನಿಮಾ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಅವರ ಸಿನಿಮಾಗಳಿಗೆ ಒಳ್ಳೆಯದಾಗಲಿ, ಜನ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡುವಂತಾಗಲಿ, ಅವರಿಗೆ ದೊಡ್ಡ ಯಶಸ್ಸು ಕೂಡ ಸಿಗಲಿ ಅಂತ ನಮ್ಮ ಹಾರೈಕೆ.